ಆತ ಖತರ್ನಾಕ್ ಕಳ್ಳ. ಊರಲ್ಲಿ ಯಾರಾದರೂ ಮೃತಪಟ್ಟರೆ ಸಾಕು ಆತನಿಗೆ ಹಬ್ಬದಂತೆ. ಯಾಕಂದ್ರೆ ಈ ಖದೀಮ ಸಾವಿನ ಮನೆಗೆ ನುಗ್ಗಿ ಕಳ್ಳತನ ಮಾಡ್ತಿದ್ದ. ಆತ ಕೊನೆಗೂ ಪೊಲೀಸರ ಕೈಗೆ ಲಾಕ್ ಆಗಿದ್ದಾನೆ. ಅಷ್ಟಕ್ಕೂ ಆತ ತಗಲಾಕೊಂಡಿದ್ದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಸಾವಿನ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಿದ್ದ. ಎಲ್ರೂ ಅಂತ್ಯಕ್ರಿಯೆಗೆ ಅಂತ ಹೋದ್ರೆ ಆತ ಮಾತ್ರ ಸಾವಿನ ಮನೆಗೆ ನುಗ್ತಿದ್ದ. ಎಲ್ರೂ ಸಾವಿನ ದುಃಖದಲ್ಲಿದ್ರೆ ಈ ಖತರ್ನಾಕ್ ಕಳ್ಳ ಮಾತ್ರ ಚಿನ್ನಾಭರಣ ಹಣ ಕದ್ದು ಹಬ್ಬ ಮಾಡ್ತಿದ್ದ. ಖತರ್ನಾಕ್ ಕಳ್ಳನಿಗೆ ಸಾವಿನ ಮನೆಗಳೇ ಟಾರ್ಗೆಟ್. ಊರಿನಲ್ಲಿ ಯಾರಾದರೂ ಮೃತಪಟ್ರೆ ಕಳ್ಳನಿಗೆ ಹಬ್ಬ. ಇವನೇ ನೋಡಿ ಸಾವಿನ ಮನೆಯಲ್ಲೂ ಕೈ ಚಳಕ ತೋರ್ತಿದ್ದ ಖದೀಮ. ಅಂದಹಾಗೆ ಇವನ ಹೆಸರು ವಿವೇಕ್. Mandya ಜಿಲ್ಲೆ ಪಾಂಡವಪುರ ತಾಲೂಕಿನ ಅರಳಕುಪ್ಪೆ ನಿವಾಸಿ. ಮೈಸೂರಿನ ಮೊಬೈಲ್ ಶಾಪ್ ಒಂದರಲ್ಲಿ ಕೆಲಸ ಮಾಡ್ತಿದ್ದ ಇವನು ಕಳೆದ ಮೂರು ವರ್ಷಗಳಿಂದ ಕಳ್ಳತನ ಮಾಡುವುದನ್ನೇ ಕಾಯಕ ಮಾಡಿಕೊಂಡಿದ್ದಂತೆ. ಅದರಲ್ಲೂ ಸಾವಿನ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಿದ್ದಂತೆ. ತನ್ನ ಸಂಬಂಧಿಕರು ಇಲ್ಲವೇ ಗ್ರಾಮದ ಯಾರಾದರೂ ಸಾವನ್ನಪ್ಪಿರುವ ವಿಷಯ ತಿಳಿದ್ರೆ ಸಾಕು, ವಿವೇಕ್ ಅಲ್ಲಿ ಹಾಜರಾಗ್ತಿದ್ದ. ಅಂತ್ಯ ಸಂಸ್ಕಾರಕ್ಕೆಂದು ಎಲ್ಲರೂ ಮನೆಯಿಂದ ತೆರಳೋದನ್ನೇ ಹೊಂಚು ಹಾಕಿ ಕಾಯ್ತಿದ್ದ ಖದೀಮ ಮನೆಯಲ್ಲೇ ಇದ್ದು ಚಿನ್ನಾಭರಣ ನಗದು ದೋಚಿ ಪರಾರಿಯಾಗ್ತಿದ್ದ. ಸಾವಿನ ಮನೆಗಳು ಮಾತ್ರವಲ್ಲದೆ ಕಲ್ಯಾಣ ಮಂಟಪಗಳಲ್ಲೂ ಕಳ್ಳತನ ಮಾಡ್ತಿದ್ದಂತೆ. ಹೀಗೆ ಕದ್ದ ಚಿನ್ನಾಭರಣಗಳನ್ನ ಗಿರ್ವಿ ಇಟ್ಟು ಮೋಜು ಮಸ್ತಿ ಮಾಡ್ತಿದ್ದ.
ಒಬ್ಬ ಆರೋಪಿ, ಅವನು ಮೂಲತಃ ನಮ್ಮ ಪಾಂಡವಪುರ ತಾಲೂಕಿನ ಅರಳುಕುಪ್ಪೆ ಗ್ರಾಮದವನಾಗಿದ್ದು, ಅವನು ಇದೇ ರೀತಿ ಒಂದು ಯಾವ ಮನೆಯಲ್ಲಿ ಸಾವಾಗಿರುತ್ತೋ ಆ ಮನೆಗಳಲ್ಲಿ ಹೋಗಿ ಕಳ್ಳತನ ಮಾಡುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿರ್ತಾನೆ ಅಂತ ನಮಗೆ ಅವನನ್ನು ಬಂಧಿಸಿದ ನಂತರ ತಿಳಿಯುತ್ತೆ. ಮತ್ತು ಆತನ ಬಂಧನದಿಂದ ನಮ್ಮಲ್ಲಿ ಒಟ್ಟು ಹತ್ತು ಪ್ರಕರಣಗಳು ಈಗ ಈಗ ನಾವು ಏನು ಭೇದಿಸಿದಂಗಾಗಿದೆ.
ಕಳೆದ ಆರು ತಿಂಗಳಲ್ಲಿ Mandya ಜಿಲ್ಲೆ ಪಾಂಡವಪುರ ತಾಲೂಕಿನ ಹಿರಮರಳ್ಳಿ, ಚಿನಕುರಳಿ, ಆರತಿ ಉಕ್ಕಡ, ಹರವು, ಡಾಮಡಹಳ್ಳಿ ಗ್ರಾಮಗಳಲ್ಲಿ ವಿವೇಕ್ ಕಳ್ಳತನ ಮಾಡಿದ್ದ. ಇದು ಪೊಲೀಸರಿಗೆ ದೊಡ್ಡ ತಲೆನೋವಾಗಿತ್ತು. ಇದೇ ವಿವೇಕ್ ಮಹದೇವಪುರದ ಶಿವಕುಮಾರ್ ಮನೆಯಲ್ಲಿ ನೂರ ಮೂವತ್ತೈದು ಗ್ರಾಂ ಚಿನ್ನಾಭರಣ ಕಳ್ಳತನ ಮಾಡಿ ಸಿಕ್ಕಿಬಿದ್ದಿದ್ದ. ಆರೋಪಿ ವಿವೇಕ್ನ ವಿಚಾರಣೆ ವೇಳೆ ಹಿಂದೆ ಮಾಡಿದ್ದ ಹತ್ತು ಕಳ್ಳತನ ಪ್ರಕರಣಗಳನ್ನ ಬಾಯ್ಬಿಟ್ಟಿದ್ದ. ಸದ್ಯ ಆರೋಪಿಯಿಂದ ಮೂವತ್ತಾರು ಲಕ್ಷ ಮೌಲ್ಯದ ಐನೂರ ಇಪ್ಪತ್ತೊಂದು ಗ್ರಾಂ ಚಿನ್ನಾಭರಣ, ಕ್ಯಾಮೆರಾ ಮತ್ತು ಲೆನ್ಸ್, ಬೈಕ್, ಕಾರು ಜಪ್ತಿ ಮಾಡಿದ್ದಾರೆ.
ಇವನು ಫಸ್ಟು ಪ್ರಾರಂಭ ಮಾಡಿದ್ದು ಅವನ ಚಿಕ್ಕಪ್ಪನ ಮನೆಯಲ್ಲೇ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಅವನೊಂದು ಕಳ್ಳತನ ಮಾಡಿರ್ತಾನೆ. ಅದು ಅರಕೆರೆ Police ಠಾಣಾ ವ್ಯಾಪ್ತಿಯಲ್ಲಿರುತ್ತೆ. ಅದಾದ ನಂತರ ಇನ್ನೂ ಬೇರೆ ಬೇರೆ ಪ್ರಕರಣಗಳಲ್ಲಿ ಅವನು ಭಾಗಿಯಾಗಿದ್ದು, ಇದರಿಂದ ಇವನಿಂದ ಈಗ ಆರೋಪಿಯಿಂದ ಒಟ್ಟು ನಾವು ಸುಮಾರು ಐನೂರ ಇಪ್ಪತ್ತೊಂದು ಗ್ರಾಮು ಚಿನ್ನದ ಒಡವೆಗಳು ಮತ್ತು ಎರಡು ಕ್ಯಾಮ್ರಾ ಮತ್ತು ಲೆನ್ಸು, ಒಂದು ಬೈಕು ಮತ್ತು ಒಂದು ಕಾರು, ಒಟ್ಟು ಮೂವತ್ತಾರು ಲಕ್ಷದ ಇಪ್ಪತ್ತೊಂದು ಸಾವಿರ ಮೌಲ್ಯದ ಈಗ ಏನು ಕಳ್ಳತನವಾದ ವಸ್ತುಗಳನ್ನು ನಾವು ಆತನಿಂದ ವಶಪಡಿಸ್ಕೊಂಡಿದ್ದೀವಿ.
ಏನೇ ಹೇಳಿ ಸಾವಿನ ಮನೆಯಲ್ಲೂ ಕಳ್ಳತನ ಮಾಡಿ ಶೋಕಿ ಮಾಡ್ತಿದ್ದ ಐನಾತಿ ಕೊನೆಗೂ ಅಂಧರಾಗಿದ್ದಾನೆ. Prashanth Hulikere, T V nine, Mandya.